Hi guys, welcome back to Hearty News YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇದನ್ನು Hearty News YouTube channel ಅಂತ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಯಾರು ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿಲ್ಲೋ ನೋಡಿ, ನಿಮ್ಮ ಸಪೋರ್ಟು ಮತ್ತು ಪ್ರೀತಿ ವಾತ್ಸಲ್ಯ ನಮಗೆ ಸ್ವಲ್ಪ ನೀಡಿ. ಸೊ ನಾವು ಯಾವುದೇ ಥರ ಸಮಾಜಕ್ಕೆ ಒಂದು ಪರ್ಸೆಂಟ್ ಹಾನಿ ಆಗದೆ ಇರೋ ಆಗದೇ ಇರೋ ಥರ ನೋಡ್ಕೋತೀವಿ. ಸೊ ಇದು ನನ್ನಿಂದ ಒಂದು ಪರ್ಸೆಂಟ್ ಆದರೂ ಇನ್ನೊಬ್ಬರಿಗೆ ಉಪಯೋಗ ಆಗುವಂಥ ನ್ಯೂಸ್ ನಾನು ಮಾಡ್ತೀನಿ. ಸೊ ನನ್ನ ಬಿಟ್ಟರೆ ಇವಾಗ ಏನಪ್ಪ ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬ ವೈರಲ್ ಆಗ್ತಿರೋ ಒಂದು ಮೂವಿ ನೇಮ್ ಏನಂದರೆ ಯಾವುದಂದರೆ ಸೊ ಭೀಮಾ. ಸೊ ಈ ಭೀಮಾ ಮೂವಿ ಯಾರೆಲ್ಲ ನೋಡಬೇಕು, ಯಾಕೆ ನೋಡಬೇಕು, ಸೊ ನೋಡಲೇಬೇಕು ಅಂತ ಕೆಲವೊಂದಿಷ್ಟು ಅಭಿಮಾನಿಗಳು ತುಂಬ ಕಾತರದಿಂದ ಇರ್ತೀರ. ಬಟ್ ಅದರ ತಕ್ಕಂತೆಯೇ ಎಷ್ಟು ನಿನ್ನೆ ಕೂಡ ಆ ಮೂವಿ ಟ್ರೈಲರ್ ಬಂತು. ಸೊ ಆ ಟ್ರೈಲರ್ ಬಂದಮೇಲೆ ಕೆಲವೊಂದಿಷ್ಟು ಅಭಿಮಾನಿಗಳು ತುಂಬ ಖುಷಿ ಆದರು. ಸೊ ಮೂವಿ ಯಾವ ಥರ ಇದೆ, ಈ ಥರ ಎಕ್ಸ್ಪೆಕ್ಟೇಷನ್ಸ್ ಆಯಿತು. ಸೊ ನೋಡಲೇಬೇಕು. ಕೆಲವೊಂದಿಷ್ಟು ಅಪ್ಪು ಅಭಿಮಾನಿಗಳು, ಶಿವಣ್ಣ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು, ಸೊ ಕೆಲವೊಂದಿಷ್ಟು ಅವ್ರ ಇವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ಸೊ ನಮ್ಮ ಕನ್ನಡದಲ್ಲಿರೋ ಕ ಎಲ್ಲ ಅಭಿಮಾನಿಗಳು ಕೂಡ ಸೊ ಈ ಮೂವಿ ನೋಡ್ಬೇಕು ಅನ್ಕೊಂಡ್ರೆ, ಯಾಕಂದರೆ ದುನಿಯಾ ವಿಜಯನವರನ್ನು ಪ್ರೀತಿಸುವ ಅಥವಾ ದ್ವೇಷ ಜೀವಿಗಳು ಅಭಿಮಾನಿಗಳಲ್ಲಿ ಯಾರು ಇಲ್ಲ ಅನ್ಕೋತೀನಿ. ಸೊ ಅವರೆಲ್ಲರೂ ಪ್ರೀತಿಸ್ತಾರೆ, ಯಾಕಂದರೆ ಅವ್ರು ಸಿಂಪಲ್ಲಾಗಿ ಯಾವುದೇ ಅವರು ಕೆಲವು ಮೊನ್ನೆ ಮೊನ್ನೆ ಒಂದಿಷ್ಟು ಕೆಲವೊಂದಿಷ್ಟು ಯೂಟ್ಯೂಬಲ್ಲಿ ನೋಡಿದರೆ ಗೊತ್ತಾಗುತ್ತೆ ಅವ್ರು ಎಷ್ಟು ಸಿಂಪಲ್ಲಾಗಿ ಯಾವುದೇ ಅಹಂಕಾರವಿಲ್ಲದೆ, ಯಾವುದೇ ಒಂದು ತಾವು ಸ್ಟಾರ್ ಅಥವಾ ಅಂದ್ಕೊಳ್ಳದೆ, ಸೊ ಇನ್ನೊಬ್ಬರ ಜೊತೆ ಯಾವುದೇ ಯೂಟ್ಯೂಬರ್ ಆಗಲಿ, ಸೊ ಆ ಯೂಟ್ಯೂಬರ್ಗೆ ಐದುನೂರು ಸಬ್ಸ್ಕ್ರೈಬರ್ಸ್ಲಿ, ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ಲಿ, ಸೊ ಯೂಟ್ಯೂಬರ್ ಅಂತ ಬಂದರೆ ಸೊ ಅವ್ರಿಗೆ ತಮ್ಮ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಸೊ ಈ ಥರ ಸಿಂಪಲ್ಸಿಟಿ ಜನರಿಗೆ ಎಲ್ಲರಲ್ಲಿ ಇರಲ್ಲ.
ಇಷ್ಟೊಂದು ಸಿಂಪಲ್ ಆಗಿರೋ ಹೀರೋನ ಯಾರು ಇಷ್ಟಪಡಲ್ಲ ಹೇಳಿ?
ಸೊ ಇವರಲ್ಲಿ ಇದೆ.
ಎಲ್ಲರೂ ಇಷ್ಟಪಡ್ತಾರೆ. ಸೊ ಎಲ್ಲ ಅಭಿಮಾನಿಗಳು ಕೂಡ ಇವ್ರನ್ನ ಇಷ್ಟಪಡ್ತಾರೆ, ಇವರು ಕೂಡ ಎಲ್ಲ ಅಭಿಮಾನಿಗಳು ಕೂಡ ಇಷ್ಟಪಡ್ತಾರೆ. ಎಲ್ಲರೂ ತುಂಬ ಗೌರವದ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಇದು ಅವರ ವ್ಯಕ್ತಿತ್ವ ಅಥವಾ ಇದು ಅವ್ರ ಕ್ಯಾರೆಕ್ಟರ್ ಆದರೆ, ಸೊ ಇವಾಗ ಅವರು ನಟಿಸ್ತಿರೋ, ಆಮೇಲೆ ಅವ್ರು ಡೈರೆಕ್ಟ್ ಮಾಡ್ತಿರೋ, ಆಮೇಲೆ ಅವರೇ ರೈಟರ್ ಆಗಿರುವಂಥ ಈ ಮೂವಿ ಸೊ ಹೇಗಿದೆ ಅಂತ ಒಂದು ಟ್ರೈಲರ್ ಬಂತು. ನಿನ್ನೆ ಆ ಟ್ರೈಲರ್ ನೋಡಿದ್ರೆ ಹೇಳ್ಬೋದು, ಸೊ ಇದು ಆ ಒಂದು ಮಾಸ್ ಮೂವಿ ಅಂತ. ಇದು ಮಾಸ್ ಅಭಿಮಾನಿಗಳಿಗೆ ತುಂಬ ಒಂದು ಏನು ರಸದೌತಣ ಆಗುವಂಥ ಮೂವಿ ಅನ್ಕೋಬೋದು. ಸೊ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಟ್ರೈಲರ್.
ಸೊ ಅದರಲ್ಲಿ ದುನಿಯಾ ವಿಜಯ್ ಸರ್ ಆ್ಯಕ್ಟಿಂಗ್ ಅಂತಂದರೆ ಸೊ ಅವರು ಫಸ್ಟ್ ಮೂವಿಲೇ ಸ್ಟೇಟ್ ಲೆವೆಲ್ ಅವಾರ್ಡ್ ತೊಗೊಂಡವರು. ಸೊ ಅದಾದಮೇಲೆ ಅದರಲ್ಲಿ ಅವ್ರಿಗೆ ಏಜ್ ಫಿಫ್ಟಿ ಆದರೂ ಕೂಡ ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ಫಿಫ್ಟಿ ಏಜ್ ಆಗಿರೋ ಥರ ಕಾಣ್ತಾ ಇಲ್ಲ. ಸೊ ಇದು ಒಂದು ತುಂಬ ಅದ್ಭುತವಾಗಿ ಕಾಣ್ತಿದೆ. ಸೊ ಅವರು ಒಂದು ಜಿಮ್ ಗಿಮ್ ಬಾಡಿ ಎಲ್ಲ ತುಂಬ ಸಖತ್ತಾಗಿ ಕಾಣ್ತಿದೆ. ಅದು ಒಂದು ಪ್ಲಸ್ ಪಾಯಿಂಟ್ ಮೂವಿಗೆ. ಅದಾದಮೇಲೆ ಅಲ್ಲಿ ಅದರಲ್ಲಿ ಹಲವು ಹಲವಾರು ಅನುಭವ ಹೊಂದಿದಂಥ ನಟರು ನಟಿಸುತ್ತಿರೋದ್ರಿಂದ ಮೂವಿ ಒಂದು ಲೆವೆಲ್ಗೆ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಅದರಲ್ಲಿ ಮೇನ್ ಮುಖ್ಯವಾದ ಪಾತ್ರಗಳು ಕಾಣಿಸ್ಕೊಳ್ಳೋರು ಕುಮಾರ್, ಅಶ್ವಿನಿ ಅಂಬರೀಶ್, ಆಮೇಲೆ ಡ್ರ್ಯಾಗನ್ ಮಂಜು, ಕಾಕ್ರೋಚ್, ಇದು ನ್ಯೂ ಇಂಟ್ರೊಡಕ್ಷನ್ ಡ್ರ್ಯಾಗನ್ ಮಂಜು ಅಂತ ವಿಲನ್ ಇದಾಗಿದೆ. ಸೊ ಅದಾದಮೇಲೆ ಈ ಮೂವಿ ಥೀಮ್ ಬಂದ್ಬಿಟ್ಟು ಆ್ಯಂಟಿ ಡ್ರಗ್ ಥೀಮ್ ಆಗಿರೋದ್ರಿಂದ ಸೊ ಇದನ್ನ ಕಾಲೇಜಲ್ಲಿ ಪ್ರಮೋಷನ್ ಮಾಡಬಾರ್ದಿತ್ತು ತುಂಬ. ಸೊ ಮಾಡಿದ್ದಾರೆ. ಸೊ ಅಂದರೆ ಆ ಮೂವಿಯಿಂದ ಒಂದು ಸಮಾಜಕ್ಕೆ ಒಳ್ಳೆಯದಾಗುತ್ತೆ, ಆ ಮೂವಿಯಿಂದ ಒಂದು ಒಳ್ಳೆಯ ಸಮಾಜಕ್ಕೆ ಒಂದು ಒಂದು ಅವೇರ್ನೆಸ್ ಮೂಡಿಸುತ್ತೆ. ಆಮೇಲೆ ಆ ಮೂವಿಯಿಂದ ಪೇರೆಂಟ್ಸ್ಗೆ ಒಂದು ಏನೋ ಒಂದು ಅವೇರ್ನೆಸ್ ಕೊಡುತ್ತೆ ಕೊಡುತ್ತೆ. ಅದಾದಮೇಲೆ ಈ ಥರ ಸ್ಟೂಡೆಂಟ್ ಯಾವ ಥರ ಲೈಫ್ ಹಾಳು ಮಾಡ್ಕೋತಿದ್ದಾರೆ, ಒಂದು ಕೆಟ್ಟ ಚಟದಿಂದ ಯಾವ ಥರ ಅವರು ಬಲಿ ಆಗ್ತಿದ್ದಾರೆ. ಸೊ ಇದನ್ನೆಲ್ಲ ಅವರು ಆ ಮೂವಿಲಿ ತೋರಿಸಿದ್ದೀವಿ ತೋರಿಸಿ ತೋರಿಸಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಅದು ಅದ್ರ ಪ್ರಕಾರ ಒಂದು ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಇದ್ದು ಆ ಮೂ ಆ ಮೂವಿಯಿಂದ ನಮ್ಮ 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 ಸೋಷಲಾಗಿ ಏನಾದರೂ ಒಂದು ಬದಲಾವಣೆ ಆಗುವಂಥದ್ದಿದ್ದರೆ ಸಮಾಜಕ್ಕೆ ಅದು ತುಂಬ ಒಂದು ದೊಡ್ಡ ಮೂವಿಯಾಗಿ ಎತ್ತರಕ್ಕೆ ಹೋಗುತ್ತೆ. ಸೊ ಅದಾದಮೇಲೆ ಅದು ಹೋಗಲಿ, ಸೊ ಒಳ್ಳೆ ಕಂಟೆಂಟ್ ಇರಲಿ ಅಂತ ಕೂಡ ನಾನು ಆಶಿಸ್ತೀನಿ. ಸೊ ಅದು ಮೂವಿ ಗೆಲ್ಲೇ ಗೆಲ್ಲಬೇಕು ಅನ್ಕೋತೀನಿ. ಸೊ ಅದಾದಮೇಲೆ ಆಗಸ್ಟ್ ಒಂಬತ್ತು ನಾವೆಲ್ಲರೂ ಟಾಕೀಸ್ ಹೋಗಿ ಆ ಮೂವಿ ನೋಡೋಣ. ಹೋಗಿ ಅದು ಒಳ್ಳೆ ಕಂಟೆಂಟ್ ಇದ್ದರೂ ಕೂಡ, ಒಳ್ಳೆ ಇದ್ದರೆ ಕೂಡ ಅದು ತುಂಬ ಎತ್ತರಕ್ಕೆ ನಾ ಹೋಗೇ ಹೋಗುತ್ತೆ. ಸೊ ನಾವು ಹೇಳೋದು ಬೇಡ. ಸೊ ಅದಾದಮೇಲೆ ಆ ಮೂವಿಲಿ ತುಂಬ ಒಂದು ಕಾಮಿಡಿ ಓರಿಯೆಂಟೆಡ್ ಇದೆ, ಆಮೇಲೆ ಒಂದು ಒಳ್ಳೆ ಕಂಟೆಂಟ್ ಇದೆ, ಒಂದು ಅವೇರ್ನೆಸ್ ಕಂಟೆಂಟ್ ಇದೆ, ಎಲ್ಲರೂ ಬಂದು ನೋಡಬೇಕು ಟಾಕೀಸಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ಅದಾಗಿ ಎಲ್ಲರೂ ಕೂಡ ಹೋಗೋಣ, ಹೋಗಿ ಆ ಮೂವಿಲಿ ಏನು ಒಂದು ಒಳ್ಳೆ ಕಂಟೆಂಟ್ ಇದೆ ಅದನ್ನು ನಾವು ನೋಡೋಣ. ನೋಡಿ ಆದಮೇಲೆ ಒಂದು ಒಳ್ಳೆ ಕಂಟೆಂಟ್ ಅವ್ರ ಪಕ್ಕ ಇತ್ತು ಅಂದರೂ ಕೂಡ ಅದು ತಾನೇ ಮೂವಿ ಒಂದು ಲೆವೆಲ್ ಹೋಗುತ್ತೆ. ಸೊ ಹಾಗಾಗಿ ಒಳ್ಳೆ ಕಂಟೆಂಟ್ ಇರಲಿ, ಆ ಮೂವಿ ಕೂಡ ಒಂದು ತುಂಬ ಎತ್ತರಕ್ಕೆ ಹೋಗಲಿ, ಆ ಮೂವಿ ಒಂದೆಲ್ಲ ಎಲ್ಲ ಎಲ್ಲರೂ ನೋಡಿ. ಸೊ ಎಲ್ಲರೂ ನೋಡಿ ಆಸ್ ಒಂದು ಒಳ್ಳೇದಾಗಲಿ ಅಂತ ಆಶಿಸೋಣ. ಸೊ ಅದಾದಮೇಲೆ ಇಲ್ಲಿವರೆಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆಗಸ್ಟ್ ಒಂಬತ್ತು ಕೂಡ ನಾವು ರಿವ್ಯೂ ಮಾಡ್ತೀನಿ, ಪ್ಯಾಕೇಜಲ್ಲಿ ಹೋಗಿ ಕೂಡ ರಿವ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ನಾವೆಲ್ಲರೂ ಒಳ್ಳೆಯದಾಗಲಿ, ಚೆನ್ನಾಗಿರೋಣ. ಬಾಯ್.